Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ನೋಡಿ ಒಂದು ಜೋಳದಿಂದ, ಜೋವಾರ್ ಅಂತಾರಲ್ಲ, ಅದರಿಂದ ಮಸಾಲೆ ದೋಸೆ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಫರ್ಮೆಂಟ್ ಮಾಡಿ ಮಾಡ್ಬೋದು, ಇಲ್ಲ ಇನ್ಸ್ಟಂಟಾಗಿ ಮಾಡ್ಬೋದು. ನಾನಿಲ್ಲಿ ನಿಮಗೆ ಫರ್ಮೆಂಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದರಿಂದ 2 ಜೋಳ ತೊಗೊಂಡಿದ್ದೀನಿ, ಅರ್ಧ ದೋಸೆ ಅಕ್ಕಿ, ಅರ್ಧ ಉದ್ದಿನಬೇಳೆ, ಒಂದು ಸ್ವಲ್ಪ ಅವಲಕ್ಕಿ, ಗಟ್ಟಿ ಅವಲಕ್ಕಿ, ಒಂದು ಸ್ವಲ್ಪ ಮೆಂತೆ. ಇವನ್ನ ಏನು ಮಾಡಿದ್ದೀನಿ ಅಂದ್ರೆ ತೊಗೊಂಡ್ಬಿಟ್ಟು ಚೆನ್ನಾಗಿ ತೊಳೆದು ಈಗ ನೆನೆ ಹಾಕಿ ರಾತ್ರಿ ಇದನ್ನು ಈಗ ಮಾರ್ನಿಂಗ್ ನಾನು ನೆನೆ ಹಾಕಿದ್ನಲ್ಲ, ಈಗ ನೋಡಿ ಸಾಕಷ್ಟು ಎಲ್ಲ ಚೆನ್ನಾಗಿ ನೆನೆದಿವೆ. ಜೋಳ, ಅಕ್ಕಿ, ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ನೆನೆದಿವೆ. ಈಗ ನಾನು ಇದನ್ನು ನುಣ್ಣಗೆ ಫುಲ್ ನೈಸಾಗಿ ರುಬ್ಕೋತಾ ಇದ್ದೀನಿ ನಾನೀಗ. ನೋಡಿ, ಈಗ ರುಬ್ಬಿದ್ದೀನಿ. ಈಗ ಸೊ ನುಣ್ಣಗೆ ರುಬ್ಕೋಬೇಕು ಈ ಥರ ನೋಡಿ. ಅಂದರೆ ದೋಸೆ ಏನಾಗ್ತದೆ, ಕ್ರಿಸ್ಪಿಯಾಗಿ ಬರ್ತಾವೆ. ಇದು ಓವರ್ ನೈಟು ಫರ್ಮೆಂಟ್ ಆಗಲಿಕ್ಕೆ ಬಿಡ್ತಾಯಿದ್ದೀನಿ ನಾನು. ನೋಡಿ, ಈಗ ಜೋಳದ್ದು ಹಾಕಿದ್ನೆಲ್ಲ ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ. ಇದಕ್ಕೊಂದು ಸ್ವಲ್ಪ ಉಪ್ಪು, ಸಕ್ಕರೆ ಹಾಕಿ, ಒಂದು ಸ್ವಲ್ಪ ಸೋಡಾ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಮಸಾಲೆ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಜೋಳದ್ದು ಮಸಾಲೆ ದೋಸೆ ರೆಡಿಯಾಗಿದೆ, ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಈ ರೀತಿ. ಇದು ನೋಡಿ ಜೋಳದ ದೋಸೆ ಮತ್ತು ಇದ್ರದ್ದು ರಾಗಿ, ಆಮೇಲೆ ಕಾರ್ನು, ಇದ್ರದ್ದು ಮಸಾಲೆ ದೋಸೆ ಎಲ್ಲಿ ಹೋಟೆಲ್ದಲ್ಲಿ ಸಿಗೋದಿಲ್ಲ. ನಾವೇ ಇದನ್ನು ಮನೇಲಿ ಮಾಡ್ಕೋಬೇಕು. ಈ ರೀತಿ ನೀವು ಒಮ್ಮೆ ನಾ ಹೇಳಿದ ಪ್ರಕಾರ ಮಾಡ್ಕೊಂಡು ನೋಡಿ. ಚಲೋ ಅನ್ಸಿದ್ರೆ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for.